ಎಲ್ಲ ಗುರುಗಳಿಗೆ, ಅಣ್ಣ ತಮ್ಮರಿಗೆ, ಅಕ್ಕ ತಂಗಿರಿಗೆ, ಹಾಗೇನೆ ಎಲ್ಲ ನನ್ನ ಸೆಲೆಬ್ರಿಟಿಗಳಿಗೆ ನಮಸ್ಕಾರ. ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಒಳ್ಳೇದಾಗ್ಲಿ. ಶಿವರಾತ್ರಿ ಇಲ್ಲಿ ಬಂದಾಗೆಲ್ಲ ಕೇಳ್ಕೊಳ್ಳೋದು, ಸಮ್ಮರ್ ಸ್ಟಾರ್ಟ್ ಆಯ್ತು, ದಯಮಾಡಿ.
Hi friends, welcome to Rajini Express. ನಾನು ರಜನಿ. ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹೇಗೆ ನಡೀತಾ ಇದೆ ಹಬ್ಬ? ದರ್ಶನ್ ಅವರು ಕೂಡ ಶುಭಾಶಯ ತಿಳಿಸ್ತಾ ಇದ್ದಾರೆ. ನಿನ್ನೆ ಜೆ ಪಿ ನಗರದ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ರು. ಪ್ರತಿ ವರ್ಷ ಅವ್ರನ್ನ ಇನ್ವೈಟ್ ಮಾಡ್ತಿರ್ತಾರೆ, ಪ್ರತಿ ವರ್ಷವೂ ಅವರು ಹೋಗೋ ಪ್ರಯತ್ನ ಮಾಡ್ತಾ ಇರ್ತಾರೆ. ಲಾಸ್ಟ್ ಇಯರ್ ನಾನು ಇಲ್ಲಿರಲಿಲ್ಲ, ಹಾಗಾಗಿ ನೆನಪಿಲ್ಲ ಹೋಗಿದ್ರೋ ಇಲ್ವೋ ಅಂತ. ಬಟ್ ಸ್ವಲ್ಪ ಎರಡು ಮೂರು ವರ್ಷದಿಂದ ಏನೋ ಹೋಗಿದ್ರು, ಅದು ನೆನಪಿದೆ ನನಗೆ. ಅದು ಬಿಟ್ಟರೆ ಈ ನೆನ್ನೆನೂ ಕೂಡ ಹೋಗಿರೋದು ಕಂಡು ಬರ್ತಾ ಇದೆ. ಅದರ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇದ್ದೀರಾ. ಅದರಲ್ಲಿ ದರ್ಶನ್ ಅವರು ಎರಡು ಇಂಪಾರ್ಟೆಂಟ್ ಮೆಸೇಜ್ನ ಪಾಸ್ ಮಾಡ್ತಾರೆ. ಒಂದೇನು ಅಂದರೆ, ಸಮ್ಮರ್ ಸ್ಟಾರ್ಟ್ ಆಗಿದೆ, ಪ್ರಾಣಿ ಪಕ್ಷಿಗಳಿಗೆ ನೀರು ಬೇಕಾಗುತ್ತೆ, ಅದಕ್ಕೆ ಮನೆ ಮೇಲೆ ಮನೆ ಮುಂದೆ ಒಂದು ಬಟ್ಲಲ್ಲಿ ನೀರು ಇಡಿ ಅನ್ನೋ ಒಂದು ಮೆಸೇಜು. ಅದ್ರ ಜೊತೆಗೆ ಇನ್ನೊಂದು ಮೆಸೇಜಪ್ಪ, ಅದಂತೂ ಸಖತ್ತಾಗಿದೆ. ಅವ್ರ ಬಾಯಲ್ಲೇ ಒಂದು ಸಲ ಕೇಳಿ ಆಮೇಲೆ ನಾನು ಮಾತಾಡ್ತೀನಿ.
ಏನೇ ಹೆಚ್ಚು ಕಮ್ಮಿ ಆದ್ರೂ ತಲೆ ಕೆಡಿಸ್ಕೋಬೇಡ್ರಿ. ಲೈಫಲ್ಲಿ ಇದಕ್ಕಿಂತ ದೊಡ್ಡ ದೊಡ್ಡ ಎಕ್ಸಾಮ್ ಇದೆ, ಅದ್ರ ಮುಂದೆ ತುಂಬಾ ಚಿಕ್ಕ ಎಕ್ಸಾಮು. ದಯಮಾಡಿ ಆರಾಮಾಗಿ ಓದಿ ಎಂಜಾಯ್ ಮಾಡ್ಕೊಳ್ಳೋದು. ಎಲ್ಲರೂ ಒಳ್ಳೇದಾಗ್ಲಿ.
ದರ್ಶನ್ ಅವರ ಈ ಮಾತು ಕೇಳಿ ನಂಗೆ ಏನು ನೆನಪಾಗ್ತಿದೆ ಅಂದರೆ, ನಾನು ಉದಯ ನ್ಯೂಸಲ್ಲಿ ನ್ಯೂಸ್ ರೀಡರಾಗಿ ವರ್ಕ್ ಮಾಡ್ತಾಯಿದ್ದೆ. ಆ ಟೈಮಲ್ಲಿ ಈ ಎಕ್ಸಾಮ್ ರಿಸಲ್ಟ್ ಬಂದಾಗ ಎಷ್ಟೊಂದು ಕೇಸಸ್ಸು, ಫೇಲ್ ಆದರು ಅಂತ ಆತ್ಮಹತ್ಯೆ ಮಾಡ್ಕೊಳ್ಳೋದು, ಫೇಲ್ ಆದರು ಅಂತ ಮನೆ ಬಿಟ್ಟು ಹೊರ್ಟೋಗೋದು, ಫೇಲ್ ಆದರು ಅಂತ ನಾಲ್ಕು ಬಾರಿಸೋದು, ಫೇಲ್ ಆದರು ಅಂತ ಫುಲ್ಲು ದುಃಖದಲ್ಲಿ ಡಿಪ್ರೆಷನ್ಗೆ ಹೋಗೋದು, ಈ ರೀತಿ ಎಲ್ಲ. It depends ಅಲ್ವಾ, ಒಬ್ಬರು ಮೈಂಡ್ಸೆಟ್ಟು ಒಂದೊಂದು ರೀತಿ ಇರುತ್ತೆ, ಅದಕ್ಕೆ ತಕ್ಕಂಗೆ ಬಿಹೇವ್ ಮಾಡ್ತಾಯಿದ್ರು. ಅವಾಗ ಅನಿಸ್ತಾ ಇತ್ತು ನಮಗೆ, ಯಾಕಪ್ಪ ಇವ್ರು ಹಿಂಗೆ ಮಾಡ್ಕೋತಾರೆ ಅಂತ. ದರ್ಶನ್ ಅವರು ಅದನ್ನೇ ಹೇಳ್ತಾ ಇರೋದು. ಸಮ್ಟೈಮ್ಸ್ ನೀವು ನಿಮ್ಮ ಪ್ರಯತ್ನ ಪಟ್ಟು ಪಟ್ಟಿರ್ತೀರ, ಇಲ್ಲ ಅಂತಲ್ಲ, ಆದರೂ ಫೇಲ್ ಆಗಿರ್ತೀರ. ಅದನ್ನೇ ತುಂಬ ದೊಡ್ಡದು ಮಾಡ್ಕೊಳ್ಳೋಕೆ ಹೋಗಬೇಡಿ. ದರ್ಶನ್ ಅವ್ರು ಹೇಳ್ದಂಗೆ ಜೀವನ ಅನ್ನೋದು ಅದು ತುಂಬ ಇಂಪಾರ್ಟೆಂಟು, ಅದರಲ್ಲಿ ಪಾಸ್ ಆಗೋದು ತುಂಬ ಇಂಪಾರ್ಟೆಂಟು. ಅವುಗಳ ಮುಂದೆ ಇವೆಲ್ಲ ಏನೇನೂ ಅಲ್ಲ ಆಯಿತಾ, ಚಿಕ್ಕ ಚಿಕ್ಕ ಸಮಸ್ಯೆಗಳು ಇದು. ಇನ್ನೊಂದು ಸಲ ಫೇಲ್ ಆದರೆ ಕಷ್ಟಪಟ್ಟು ಓದಿ ಪ್ರಾಕ್ಟೀಸ್ ಮಾಡಿ ಎಕ್ಸಾಮ್ ಬರೆದ್ರೆ ಪಾಸ್ ಆಗ್ತೀರಾ. ಅದಕ್ಕೋಸ್ಕರ ಫೀಲೆಲ್ಲ ಮಾಡ್ಕೋಬೇಡಿ, ಈ ಥರ ಎಲ್ಲ ಏನೇನೋ ನಿರ್ಧಾರಗಳೆಲ್ಲ ಕೈಗೊಳ್ಳೋಕ್ಕೆ ಹೋಗ್ಬಿಡ್ಬೇಡಿ. ಈವನ್ ನಾನು ಕೂಡ ಇಂಜಿನಿಯರಿಂಗ್ ಓದಬೇಕಾದ್ರೆ ಮ್ಯಾಥ್ಸ್ ನನ್ನ ತಲೆಗೆ ಹೋಗ್ತಾ ಇರಲಿಲ್ಲ. ನಾನು ನಾನು ಕೂಡ ಫೇಲಾಗಿ ಹೋಗಿದ್ದೆ. ಅಲ್ಲೇನು ಅಂತಂದರೆ, ಇಂಟರ್ನಲಲ್ಲಿ ಫಿಫ್ಟೀನ್ ಮಾರ್ಕ್ಸ್ ತೊಗೋಬೇಕು, ಎಕ್ಸ್ಟರ್ನಲ್ಲಿ ತರ್ಟಿ ಫೈವ್ ತೊಗೊಂಡ್ರೆ ಅದು ಆ್ಯಡ್ ಮಾಡಿದ್ರೆ ಫಿಫ್ಟಿ ಬರುತ್ತೆ. ನಾನು ಇಂಟರ್ನಲಲ್ಲೇ ನನಗೆ ಗೊತ್ತಿರಲಿಲ್ಲ, ನಾಲ್ಕು ಮಾರ್ಕ್ಸ್ ತೊಗೊಂಡಿದ್ದೆ. ಸೊ ಎಕ್ಸ್ಟರ್ನಲಲ್ಲಿ ನಾನು ನಲ್ವತ್ತೈದು ಅಷ್ಟು ಮಾರ್ಕ್ಸ್ ತೊಗೋಬೇಕಾಗಿತ್ತು ಪಾಸ್ ಆಗೋಕ್ಕೆ. ಸೊ ಹಾಗಾಗಿ ನಾನು ಕೂಡ ಗೊತ್ತಿಲ್ಲದೆ ಪಾ ಫೇಲ್ ಆಗಿದೆ. ಸೊ ಫೇಲ್ ಆಗಿದ್ದಾಗಿತ್ತು, ಮತ್ತೆ ಮತ್ತೆ ಓದಿ ತಿಳ್ಕೊಂಡು ತಿರ್ಗಾ ಪಾಸ್ ಆಗಿದ್ದಾಯಿತು. At the same time rank ಕೂಡ ತೆಗ್ದಿದ್ದೀನಿ. ಫೇಲ್ ಆದರು ಅಂದ ತಕ್ಷಣ ದಡ್ರು ಅಂತ ಅರ್ಥ ಅಲ್ಲ ಆಯಿತಾ. ಎನಿವೇ, ಯಾರು ಫೇಲ್ ಆಗಿದ್ದೀರಾ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಿಮ್ಮ ಎಕ್ಸ್ಪೀರಿಯೆನ್ಸ್ ಏನೋ ಶೇರ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you all, bye, take care.